ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೋಸ್ಕರ ಒಂದು ಒಳ್ಳೆಯ ಒಂದು ಮ್ಯಾಜಿಕ್ ಹೋಮ್ ರೆಮಿಡಿನ ತೊಗೊಂಬಂದಿದ್ದೀನಿ. ಏನಪ್ಪ ಅಂತೀರಾ? ಪ್ರತಿಯೊಬ್ಬರು ಈ ಒಂದು ಬಂಗ್ ಇರೋರು ಎಲ್ಲರೂ ಎಲ್ಲ ರೀತಿಯಾಗಿರುವಂಥ ಒಂದು ಕ್ರೀಮ್ಗಳನ್ನ ಯೂಸ್ ಮಾಡಿರ್ತಾರೆ, ಹೋಮ್ ರೆಮಿಡಿಗಳನ್ನ ಯೂಸ್ ಮಾಡಿರ್ತಾರೆ. ಯಾವುದೇ ಕಾರಣಕ್ಕೂ ಅದು ಹೋಗ್ತಿರಂಗಿಲ್ಲ, ಜಿಡ್ಡಾಗಿ ಅದು ಮಂಡತನದಿಂದ ಕುತ್ಕೊಂಡ್ಬಿಟ್ಟಿರ್ತೈತೆ ಮುಖದ ಮೇಲೆ. ಈ ಒಂದು ಬಂಗನ್ನು ಹೋಗ್ಲಾಡ್ಸೋದಕ್ಕೋಸ್ಕರ ಇವತ್ತು ಒಂದು ಹೋಮ್ ರೆಮಿಡಿ ಅಂದರೆ ಇವತ್ತಿನ ಇವತ್ತಿನ ಹೋಮ್ ರೆಮಿಡಿ ನಾನು hundred percent two hundred percent ಅಂತ ಹೇಳಲ್ಲ, ತೌಸಂಡ್ ಪರ್ಸೆಂಟ್ ಅಂತ ಅಂತ ಹೇಳ್ತೀನಿ. ಯಾಕಂದ್ರೆ ಅಷ್ಟೊಂದು ಕಾನ್ಫಿಡೆಂಟ್ ನನಗೈತಿ, ಅದರಿಂದ ಪಕ್ಕಾ ಈ ಬಂಗು ಹೋಗೇ ಹೋಗುತ್ತಾ ಅಂತ ಹೇಳಂದು. ನೀವು ಒಂದು ವಾರ ಅದನ್ನ ಹಚ್ಕೊತ ಬರ್ರಿ, ಅಷ್ಟರಲ್ಲೇ ನಿಮ್ಗೆ ಅದ್ರ ರಿಸಲ್ಟ್ ಗೊತ್ತಾಗ್ತಾ ಬರ್ತೈತಿ. ಆಮೇಲೆ ಅದನ್ನ ಬಿಡಕ್ಕೆ ಹೋಗ್ಬೇಡ್ರಿ, ಮತ್ತೆ ನೀವು ಅದನ್ನ ಕಂಟಿನ್ಯೂ ಮಾಡ್ಕೊತ ಹೋಗ್ರಿ. ಈಗ ನಾನು ತೋರಿಸುವಂಥ ಒಂದು ಹೋಮ್ ರೆಮಿಡಿ ಏನೈತಿ, ಇದನ್ನ ಆರಾಮಾಗಿ ನೀವು ಒಂದು ತಿಂಗಳು ಮಾಡಿ ಒಂದು ತಿಂಗಳು ಆರಾಮಾಗಿ ಹೊರಗೆ ಇಟ್ಕೋಬೋದು. ಯಾಕಂದ್ರೆ ಈಗ ಚಳಿ ಇರೋದ್ರಿಂದ ಅದೇನೋ ಹಾಳಾಗಂಗಿಲ್ಲ, ಆರಾಮಾಗಿ ಒಂದು ತಿಂಗಳು ಇಟ್ಕೋಬೋದು. ಈ ಬೇಸಿಗೆ ದಿನದಲ್ಲಿ ಫ್ರಿಜ್ಜಲ್ಲಿ ನೀವು ಇಟ್ಕೊಂಡು ಅದನ್ನ ಯೂಸ್ ಮಾಡ್ಬೋದು. ನಾನು ಇವತ್ತು ಹೇಳ್ಕೊಡುವಂಥ ಹೋಮ್ ರೆಮಿಡಿನ ಯಾರೆಲ್ಲ ಬಂಗಿಗೋಸ್ಕರ ಎಲ್ಲಾನು ಹಚ್ಚಿ ನಾನು ಸಾಕಾಗೋಗೈತಿ, ಇನ್ಮೇಲೆ ಏನು ಮಾಡಂಗಿಲ್ಲ ಅಂತ ಹೇಳಂದು ಡಿಸಪಾಯಿಂಟ್ ಆಗಿ ಕುಂತವ್ರು ಇರ್ತಿರಲ್ಲ, ಅವ್ರು ಮಾತ್ರ ಇವತ್ತಿನ ಒಂದು ಹೋಮ್ ರೆಮಿಡಿನ ಅದು ಹೆಂಗಂತ ಅಂತ ಹೇಳಂತ ನನಗೆ ನಿಮ್ಗೆ ರಿಸಲ್ಟ್ ನೀವು ಅದು ಮನೆಯಲ್ಲಿ ಹೋಮ್ ರೆಮಿಡಿನ ಮಾಡಿಕೊಂಡು ಮಾಡ್ಕೊಂಡಾಗ್ಲೇ ಅದ್ರ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ ಅಂತ ಲಾಸ್ಟಿಗೆ ಒಂದು ಸ್ವಲ್ಪ ಟಿಪ್ಸನ್ನು ಹೇಳ್ತೀನಿ ನಾನು. ಅದಕ್ಕೋಸ್ಕರ ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡ್ದೇನೆ ಪೂರ್ತಿ ವಿಡಿಯೋ ನೋಡ್ರಿ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಬಹಳನೇ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಇವತ್ತಿಂದ ಐತಿ. ಅದಕ್ಕೋಸ್ಕರ ಪ್ರತಿಯೊಂದು ವಿಡಿಯೋಗಳು ಪ್ರತಿಯೊಂದು ವಿಡಿಯೋನು ಯೂಸ್ಫುಲ್ ಆಗೇ ಇರ್ತಾವೆ. ನಾನು ಹೇಳುವಂಥ ಒಂದು ಫೇಸ್ ಪ್ಯಾಕ್ಗಳನ್ನ ಒಂದು ಪ್ರತಿನಿತ್ಯ ನಿಮ್ಮ ದಿನಚರಿ ನೀವು ಅಳವಡಿಸ್ಕೊಂಡ್ರೆ ಪಕ್ಕಾ ನಿಮ್ಮ ಬಂಗು ಹೇಳೋ ಹೆಸರಿಲ್ದಂಗೆ ಓಡ್ ಹೋಗುತ್ತಾ ಅಂತ ಹೇಳಂದು ನಾನು ಗ್ಯಾರಂಟಿ ಕೊಡ್ತೀನಿ. ಬರ್ರಿ ಈಗ ಈ ಒಂದು ಈ ಒಂದು ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದು ಅಂತ ಹೇಳಂದು ಹೇಳ್ತೀನಿ ನಾನು. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ಒಳ್ಳೊಳ್ಳೆ ಈ skincare ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರ್ತದಕ್ಕೋಸ್ಕರ ಆಲ್ ಬಟನ್ನ ಕ್ಲಿಕ್ ಮಾಡ್ಕೊರಿ ಅಂತ ಹೇಳ್ತೀನಿ. ಬಂಗಿಗೆ ಎಲ್ಲಾನು ಹಚ್ಚಿ ಬೇಜಾರಾಗೈತಪ್ಪ ಅಂತ ಅನ್ನೋರು ಈ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡಿರಿ, ಒಳ್ಳೆ ಒಂದು ರಿಸಲ್ಟ್ ಕೊಡುತ್ತಾ ಅಂತ ಅಂದು ಗ್ಯಾರಂಟಿ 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 ನಾನು ಹೇಳ್ತೀನಿ. ಹಂಗೆ ಇಲ್ಲಿ ನೋಡ್ಬೋದು ಪ್ಯಾಕಿಂಗು ರೆಡಿ ಆಗೈತೆ ನಮ್ಮದು. ಬಂಗ್ ಪೌಡ್ರು ನನಗೆ ಇಲ್ಲಿ ಆಯಿಲ್ಗೂ ಆರ್ಡ್ರ್ ಕೊಟ್ಟಿದ್ದಾರೆ ಮತ್ತು ಸೋಪು ಆರ್ಡ್ರ್ ಕೊಟ್ಟಿದ್ದಾರೆ, ಎರಡೆರಡು ಅಂತ ಅಂತ ಹೇಳಿದ್ದಾರೆ. ಅದನ್ನು ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ಇಲ್ಲಿ ಎರಡು ಸೋಪು ಮತ್ತು ಆಯಿಲು ಇದರೊಳಗೆ ರೆಡಿ ಮಾಡಿಟ್ಟಿದ್ದೀನಿ. ಮೇಲೆ ಪೌಡ್ರ್ ಬೇಕಂತ ಅಂತ ಹೇಳಿ ಅಂತ ಹೇಳಿದ್ದಾರೆ. ಪೌಡ್ರ್ ನಾನು ಪ್ಯಾಕ್ ಮಾಡ್ತಿದ್ದೀನಿ. ಪೌಡ್ರನ್ನ ಸ್ವಲ್ಪ ಸ್ವಲ್ಪನೇ ಇತ್ತು, ಹಾಗಾಗಿ ಮತ್ತೆ ಪೌಡ್ರನ್ನ ರೆಡಿ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ಸೋಪು ಆಯಿಲು ಮತ್ತು ಪೌಡ್ರ್ ಬೇಕು ದಯವಿಟ್ಟು ನೀವೊಂದು ನಾನು ಕೊಟ್ಟಿರುವಂಥ ಈ ನಂಬರಿಗೆ ನೀವು ಈ ನಂಬರಿಗೆ ನೀವು ಮೆಸೇಜ್ ಹಾಕಿದರೆ ಅಲ್ಲಿ ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಆಮೇಲೆ ಹನ್ ಟೂ ಹಂಡ್ರೆಡ್ ಗ್ರಾಮ್ ಅಂತ ಹೇಳೋದು ಪೌಡ್ರ್ ಕೊಡ್ತಿದ್ದೆ ನಾನು. ಒಬ್ಬೊಬ್ಬರು ಟೂ ಹಂಡ್ರೆಡ್ ಗ್ರಾಮ್ ನಮಗೆ ಭಾಳ ಆಗುತ್ತೆ ಅಂತಾರೆ. ನಾನು ಯಾಕೆ ಟೂ ಹಂಡ್ರೆಡ್ ಗ್ರಾಮ್ ತೊಗೊತೀನಪ್ಪ ಕೊಡ್ತಿದ್ದೆಪ್ಪ ಅಂತ ಅಂದ್ರೆ, ಈಗ ನೀವು ಅದನ್ನ ತೊಗೊಂಡ್ಮೇಲೆ ಎರಡು ತಿಂಗಳಾದರೂ ನೀವು ಅದನ್ನ ಯೂಸ್ ಮಾಡ್ಬೇಕಾಗತ್ತೆ. ಯೂಸ್ ಮಾಡಿದಾಗ ಮಾತ್ರ ಅದ್ರ ರಿಸಲ್ಟ್ ಏನಂತ ಹೇಳಂತ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಟೂ ಹಂಡ್ರೆಡ್ ಗ್ರಾಮ್ ಅಂತ ಹೇಳಂದು ನಾನು ಕೊಡ್ತಿದ್ದೆ. ಒಬ್ಬೊಬ್ಬರಿಗೆ ನಮ್ಗೆ ಅಷ್ಟು ಬೇಡ ಅಂತ ಅಂತ ಅನ್ನೋದಕ್ಕೋಸ್ಕರ ನಾನು ಹಂಡ್ರೆಡ್ ಗ್ರಾಮಿಂದಾನು ಈಗ ಪೌಡ್ರನ್ನ ರೆಡಿ ಮಾಡಿ ಕೊಡ್ತಿದ್ದೀನಿ. Hundred gram two hundred gram ಎರಡನ್ನೂ ನಾನು ಕೊಡ್ತಿದ್ದೀನಿ. ಯಾರಿಗೆ ಹಂಡ್ರೆಡ್ ಗ್ರಾಮ್ ಬೇಕು ಅಂತ ಅನ್ನೋರು ನನಗೆ ಮೆಸೇಜ್ ಹಾಕ್ಬೋದು. ಅದನ್ನು ನಾನು ಹಂಡ್ರೆಡ್ ಗ್ರಾಮನ್ನು ಮಾಡಿ ಪ್ಯಾಕ್ ಮಾಡಿ ಕಳಿಸ್ಕೊಡ್ತೀನಿ. ಬರ್ರಿ ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದಂತ ಹೇಳೋದು ನಾನು ನೋಡ್ಕೊಂಬರೋಣ.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು, ನಾನಿಲ್ಲಿ ಒಂದು ಸಾಣಿಕಲ್ಲು ತೊಗೊಂಡಿದ್ದೀನಿ. ಸಾಣಿಕಲ್ಲು ಮತ್ತು ಒಂದು ಇದು ಜಾಕಾಯಿ ಮತ್ತು ಎರಡು ಲವಂಗ, ಸ್ವಲ್ಪ ರೋಸ್ ವಾಟ್ರು. ಇಲ್ಲಿ ಮೊದಲಿಗೆ ತೊಗೊಂಡಿರೋದು ನಾನು ಸ್ವಲ್ಪ ಸ್ವಲ್ಪನೇ ರೋಸ್ ವಾಟ್ರ್ ಹಾಕೋಣ. ಇದನ್ನ ಚೆನ್ನಾಗಿ ಇಲ್ಲಿ ತೇಯ್ಕೊಳ ಹೊಂತೀನಿ. ಅಂದ್ರೆ ಇದು ಎಷ್ಟಾಗುತ್ತೆ, ಎಷ್ಟು ಬೇಕು ಅಂತಾನು ನಾನು ನಿಮ್ಗೆ ನೆಕ್ಸ್ಟ್ ಹೇಳ್ತೀನಿ. ಇದನ್ನು ತೇಯ್ದು ತೇಯ್ದು ನಾವು ಒಂದು ಸ್ವಲ್ಪ ಒಣ ಒಣ ಆಯ್ತು ಆಯಿತು ಅಂತ ಅಂದ್ರೆ ನಾವು ಇನ್ನೊಂದು ಸ್ವಲ್ಪ ರೋಸ್ ವಾಟರ್ನ ಹಾಕ್ತಾ ಹಾಕ್ತಾ ಇದನ್ನ ನಾವು ತೇಯ್ಬೇಕಾಕತಿ. ಜಾಕಾಯಿನ ಒಂದು ಅರ್ಧ ಭಾಗನ ತೇಯ್ಕೊಂಡಿನಿ ಇಲ್ಲಿ. ಆಮೇಲೆ ಎರಡು ಲವಂಗನ ಪೂರ್ತಿಯಾಗಿ ಅವನು ನಾವು ನಾನು ತೇಯ್ಕೊಂತೀನಿ. ಇದು ಎಷ್ಟಾಗಬೇಕಪ್ಪ ಅಂದ್ರೆ ರೋಸ್ ವಾಟ್ರು ಮತ್ತು ಜಾಕಾಯಿ ಲವಂಗ ಮೂರು ಸೇರಿ ಎರಡು ಸ್ಪೂನಷ್ಟು ಇದು ಪೇಸ್ಟ್ ಬರ್ಬೇಕು ನಮಗೆ. ಇಲ್ಲಿ ಪೌಡ್ರನ್ನ ನಾವು ಯೂಸ್ ಮಾಡ್ಬೋದಾ ಅಂತ ಕೇಳ್ಬೋದು ನೀವು, ಆದರೆ ಪೌಡ್ರನ್ನ ನಾವಿಲ್ಲಿ ಯೂಸ್ ಮಾಡೋ ಹಾಗಿಲ್ಲ. ಇದು ನಮಗೆ ಪೇಸ್ಟ್ ಬೇಕಾಗುತ್ತೆ, ಅದಕ್ಕೋಸ್ಕರ ಪೌಡ್ರನ್ನ ನೀವು ಹಾಕೋ ಹಾಗಿಲ್ಲ. ಇಲ್ಲಿ ನಾ ಇಲ್ಲಿ ಜಾಕಾಯಿನ ಒಂದು ಅರ್ಧ ತೇಯ್ಕೊಂಡೆ, ಈಗ ಲವಂಗನ ತೇಯ್ಕೊಳ ಅಂತೀನಿ. ಇದಕ್ಕೂ ಸ್ವಲ್ಪ ಸ್ವಲ್ಪ ರೋಸ್ ವಾಟರ್ನ ಹಾಕಿ ನೀವು, ಅಂದರೆ ಇದು ಪೇಸ್ಟ್ ಬರ್ಬೇಕು, ಪೇಸ್ಟ್ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ರೋಸ್ ವಾಟರ್ನ ಹಾಕ್ಕೊಂಡು ಹಾಕ್ಕೊಂಡು ನೀವು ಎರಡು ಲವಂಗನ ತೊಗೊಂಡಿನಿ. ಎರಡೂ ನಾನು ಚೆನ್ನಾಗಿ ಇಲ್ಲಿ ತೇಯ್ಕೊತೀನಿ. ತೇಯ್ಕೊಂಡಾದ್ಮೇಲೆ ಇದಕ್ಕೆ ಇನ್ನೂ ಒಂದೆರಡು ಇಂಗ್ರೀಡಿಯೆಂಟ್ಸ್ ಅದಾವು, ಅದನ್ನು ನಾನು ನಿಮಗೆ ಹೇಳ್ತೀನಿ. ಈ ಲವಂಗದಲ್ಲಿ ನಮಗೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರೋದ್ರಿಂದ ನಮ್ಮ ಸ್ಕಿನ್ನನ್ನು ಟೈಟ್ ಮಾಡೋದಕ್ಕೆ ಆಮೇಲೆ ಅಪ್ಲಿಫ್ಟ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಈ ಜಾಕಾಯಿ ನಮ್ಮ ಮೆಲನಿನ್ ಪ್ರೊಡಕ್ಷನ್ನ ರೆಡ್ಯೂಸ್ ಮಾಡಿ ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಬಂಗನ್ನು ಹೋಗಲಾಡಿಸೋಕೆ ಸಹಾಯ ಮಾಡ್ತೈತಿ. ಆಮೇಲೆ ಈ ಮುಲೇಟಿ ಪೌಡ್ರ್, ಮುಲೇಟಿ ಕಡ್ಡಿ, ಮುಲೇಟಿ ಪೌಡ್ರ್ ಬಗ್ಗೆ ಅಂತ ನಾನು ಬೇಕಾದಷ್ಟು ವಿಡಿಯೋಗಳು ಹೇಳಿದ್ದೀನಿ. ಈ ಮುಲೇಟಿ ಕಡ್ಡಿ ನಮ್ಮ ಸ್ಕಿನ್ನಲ್ಲಿರುವಂಥ ಬಂಗು, ಡಾರ್ಕ್ ಸ್ಪಾಟು ಮತ್ತು ಡಾರ್ಕ್ ಸರ್ಕಲನ್ನು ಹೋಗೋದು ಹೋಗಲಾಡಿಸೋದಕ್ಕೆ ಇದು ಸಹಾಯ ಮಾಡ್ತೈತೆ. ಅದಕ್ಕೋಸ್ಕರ ಇಲ್ಲಿ ಮೂ ಇದು ಏನಿದು ಮುಲೇಟಿ ಕಡ್ಡಿನೂ ನಾನು ತೊಗೊಂಡಿದ್ದೀನಿ. ಹಂಗೆ ನೀವು ಮತ್ತೆ ಕೇಳ್ಬೋದು ಮುಲೇಟಿ ಪೌಡ್ರ್ ತೊಗೋಬೋದಾ ಅಂತೇಳಂದು. ಇಲ್ಲಿ ಮುಲೇಟಿ ಪೌಡ್ರ್ ನಾವು ತೊಗೊಳಂಗಿಲ್ಲ, ನಾವು ಇಲ್ಲಿ ಪೇಸ್ಟ್ ಬೇಕಾಗಿರೋದ್ರಿಂದ ನಾವು ಅಷ್ಟೂ ನಾವು ತೇಬೇಕಾಕತಿ. ಆಮೇಲೆ ರೋಸ್ ವಾಟರು ನಮ್ಮ ಸ್ಕಿನ್ನನ್ನು ಟೋನ್ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ಇಷ್ಟೆಲ್ಲ ಒಳ್ಳೊಳ್ಳೆ ಒಂದು ಇಂಗ್ರೀಡಿಯೆಂಟ್ಸನ್ನು ನಾವು ಇದಕ್ಕೆ ಹಾಕೊಂಡಿದ್ವಿ. ಆಮೇಲೆ ಇನ್ನೂ ಒಂದೆರಡು ಇಂಗ್ರೀಡಿಯೆಂಟ್ಸನ್ನು ನಾನು ಇದಕ್ಕೆ ಹಾಕ್ತೀನಿ, ಅದನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆಮೇಲೆ ಒಳ್ಳೆ ಒಂದು ಒಂದೆರಡು ಟಿಪ್ಸನ್ನು ನಾನು ಹೇಳಿದ್ದೀನಿ ಇಲ್ಲಿ ಲಾಸ್ಟಿಗೆ. ವಿಡಿಯೋನ ಎಲ್ಲಿ ಎಲ್ಲೂ ನೀವು ಸ್ಕಿಪ್ ಮಾಡ್ದೇನೆ ನೋಡಬೇಕಾಗತ್ತೆ. ಆಮೇಲೆ ಇಲ್ಲಿ ನಾನು ಏನಿದು ಅಲೋವೆರಾ ಜೆಲ್ ಅಂತ ತೊಗೊಂಡಿದ್ದೀನಿ. ಅಂದರೆ ಸ್ಯಾಂಡಲ್ ಅಲೋವೆರಾ ಜೆಲ್ ನಾನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸ್ಯಾಂಡಲ್ ಅಲೋವೆರಾ ಜೆಲ್ ಇಲ್ಲ ಅಂದರೆ ನಾರ್ಮಲ್ ಆಗಿ ಆಗಿರೋದನ್ನು ತೊಗೋಬೋದು. ಆದರೆ ಸ್ಯಾಂಡಲ್ ಅಲೋವೆರಾ ಜೆಲ್ ಇದ್ರೆ ಇದು ಘಮ ಭಾಳ ಚೆನ್ನಾಗಿರ್ತೈತಿ. ಆಮೇಲೆ ಇದು ನಮ್ಮ ಸ್ಕಿನ್ನಿಗೆ ಅಷ್ಟೇ ಒಳ್ಳೆ ಒಂದು ಗ್ಲೋ ಕೊಡುತ್ತೆ. ಆಮೇಲೆ ಕಲೆ ಕಲೆ ರಹಿತ ಮಾಡೋದಕ್ಕೂ ಸಹಾಯ ಮಾಡ್ತದೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ಯಾಂಡಲ್ ಅಲೋವೆರಾ ಜೆಲ್ಲನ್ನು ಹಾಕೊಂಡಿದ್ದೀನಿ. ನಿಮ್ಮ ಹತ್ರ ಇದ್ರೆ ಹಾಕ್ಬೋದು, ಇಲ್ಲ ನಾರ್ಮಲ್ ಆಗಿರೋದನ್ನು ಹಾಕೋಬೋದು. ಇಲ್ಲಿ ಒಂದು ಸ್ಪೂನಷ್ಟು ಹರಳೆಣ್ಣೆನ ಹಾಕೊಂಡಿದ್ದೀನಿ. ಹರಳೆಣ್ಣೆ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡೋದಕ್ಕೆ ಆಮೇಲೆ ನಮ್ಮ ಮುಖದಲ್ಲಿರುವಂಥ ಕಲೆಗಳನ್ನ ತೆಗೆದು ಹಾಕೋದಕ್ಕೆ ಸಹಾಯ ಮಾಡ್ತೈತಿ. ಇಲ್ಲಿ ಕರೆಕ್ಟಾಗಿ ಕ್ವಾಂಟಿಟಿ ಹೇಳಬೇಕು ಅಂತಂದ್ರೆ ಜಾಕಾಯಿ, ಲವಂಗ ಮತ್ತು ರೋಸ್ ವಾಟರ್ ಎಲ್ಲನೂ ನಾವು ಪೇಸ್ಟ್ ಮಾಡಿರ್ತೀವಲ್ಲ, ಅದ್ರದ್ದು ಸಪ್ರೇಟಾಗಿ ನೀವು ಮಾಡಿಕೊಂಡು ಎರಡು ಚಮಚದಷ್ಟು ಮಾಡ್ಕೋರಿ. ಒಂದು ಚಮಚದಷ್ಟು ಮುಲೇಟಿ ಸ್ಪೂ ಮುಲೇಟಿ ಕಡ್ಡಿದು ಒಂದು ಒಂದು ಚಮಚದಷ್ಟು ನಿಮಗೆ ಸ್ಪೂ ಪೇಸ್ಟ್ ಬೇಕಾಗಿತ್ತಿಲ್ಲಿ. ಹಂಗೆ ಒಂದು ಸ್ಪೂನಷ್ಟು ಹರಳೆಣ್ಣೆ ಅಥವಾ ಕಾಸ್ಟರ್ ಆಯಿಲು, ಹಂಗೆ ಎರಡು ಸ್ಪೂನಷ್ಟು ಇಲ್ಲಿ aloe vera gel, sandal aloe vera ಜೆಲ್ಲನ್ನು ನಾನು ತೊಗೊಂಡಿರೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ನಾವು ಇದನ್ನ ಮಿಕ್ಸ್ ಮಾಡಿಕೊಂಡ್ರೆ ಮ್ಯಾಜಿಕ್ ಆಗಿರುವಂಥ ಒಂದು ಕ್ರೀಮ್ ಇಲ್ಲೇ ರೆಡಿ ಆಗುತ್ತೆ. ನೀವು night cream ಆಗಿ ಇದನ್ನ ಬಳಸ್ಬೋದು.
ಇಲ್ಲಿ ನೋಡ್ರಿ, ನಮ್ಗೆ ಕ್ರೀಮ್ ಇಲ್ಲೇ ರೆಡಿ ಆಗೈತಿ. ಈ ಒಂದು ಕ್ರೀಮನ್ನು ನಾವು ಪ್ರತಿದಿನ ರಾತ್ರಿ ಮಲಗುವಾಗ ನಿಮಗೆಲ್ಲಿ ಬಂಗೈತೋ ಅಲ್ಲೆಲ್ಲ, ಎಲ್ಲೆಲ್ಲಿ ನಿಮ್ಗೆ ಕಲೆ ಐತೋ ಅಲ್ಲೆಲ್ಲೆಲ್ಲ ನೀವು ಇದನ್ನ ಹಚ್ಕೋಬೇಕಾಕತಿ ಪ್ರತಿದಿನ ರಾತ್ರಿ ಮಲಗುವಾಗ. ಆಮೇಲೆ ಮೂಗಿನ ಮೇಲೆ ಇದ್ರೆ ಮೂಗ್ ಮೇಲೆ ಹಚ್ಕೋರಿ. ಆ ಕಡೆ ಈ ಕಡೆ ಇಲ್ಲಿ ನೆರಿಗೆಗಳಿರ್ತಾವು, ಇದನ್ನ ನೆರಿಗೆಗಳನ್ನ ಹೋಗ್ಲಾಡ್ಸೋದಕ್ಕೂ ಸಹ ಇದು ಸಹಾಯ ಮಾಡ್ತೈತಿ. ಈ ಕಡೆ ತುಟಿ ಅಕ್ಕಪಕ್ಕ ನಿಮ್ಗೆ ಎಲ್ಲೆಲ್ಲಿ ಬಂಗೈತೋ ಅಲ್ಲೆಲ್ಲೆಲ್ಲಾನು ಇದನ್ನ ನೀವು ಹಚ್ಕೋಬೋದು. ಪ್ರತಿದಿನ ರಾತ್ರಿ ಇದನ್ನ ಮಲ್ಕೊಳುವಾಗ ಹಚ್ಕೊಂಡು ಮಲ್ಕೋರಿ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಮುಲೇಟಿ ಪೌಡ್ರ್ ಜೊತೆಗೆ ಸ್ವಲ್ಪ ಹಾಲು ಅಥವಾ ಮೊಸರು, ಇಲ್ಲ ಬರೀ ಮುಲೇಟಿ ಪೌಡ್ರನ್ನ ಸ್ವಲ್ಪ ಕೈಗೆ ಹಾಕ್ಕೊಂಡು ಸ್ವಲ್ಪ ತಿಕ್ಕಿ ನೀವು ಮುಖ ತೊಳೆಯೋದ್ರಿಂದ ಇನ್ನೂ ಡಬಲ್ ರಿಸಲ್ಟ್ ನಿಮಗೆ ಸಿಗುತ್ತೆ. ನಿಜವಾಗ್ಲೂ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುವಂಥ ಇದು ಹೋಮ್ ರೆಮಿಡಿ ಆಗೈತಿ ಅಂತ ಅಂದ್ರೆ ಇದು ನೀವು ಯಾರು ಏನನ್ನೂ ನಾವು ಬಳಸಿಲ್ಲಪ್ಪ, ಇಲ್ಲ ಎಲ್ಲಾನು ಬಳಸಿ ನಮಗೆ ಸಾಕಾಗೈತಪ್ಪ ಅಂತ ಅನ್ನೋರು ಈ ಒಂದು ಕ್ರೀಮನ್ನು ನೀವು ಬಳಸ್ರಿ. ಇದ್ರ ರಿಸಲ್ಟು ನಿಮ್ಗೆ ನಿಮ್ಮಷ್ಟಕ್ಕೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಇಷ್ಟು ಚೆನ್ನಾಗಿ ಇಷ್ಟು ಬೇಗನೆ ಇದೊಂದು ರಿಸಲ್ಟ್ ಕೊಡುತ್ತೆ ಅಂತ ನೀವು ಸಹಿತ ಇದನ್ನು ಗೆಸ್ ಮಾಡಿರಂಗಿಲ್ಲ. ಅಷ್ಟು ಚೆನ್ನಾಗಿರುವಂಥ ರಿಸಲ್ಟನ್ನು ಈ ಒಂದು ಕ್ರೀಮ್ ಕೊಡ್ತೈತಿ. ಯಾಕಂತ ಅಂದ್ರೆ ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸನ್ನು ನಾವು ಇದ್ರೊಳಗೆ ಹಾಕಿದ್ದೀವಿ. ಜಾಕಾಯಿನೂ ನಮ್ಮ ಸ್ಕಿನ್ನನ್ನು, ನಮ್ಮ ಸ್ಕಿನ್ನಲ್ಲಿರುವಂಥ ಬಂಗನ್ನು ಹೋಗ್ಲಾಡ್ಸೋಕೆ ಸಹಾಯ ಮಾಡ್ತೈತಿ. ಆಮೇಲೆ ಈ ಲವಂಗ ನಮಗೆ ಆ್ಯಂಟಿ ಏಜಿಂಗ್ ಆಗಿ ಕ್ಲೀ ಕೆಲಸ ಮಾಡ್ತೈತಿ. ನಮ್ಮ ಕಲೆ ಹೋಗ್ಲಾಡ್ಸೋಕ್ಕೂ ಇದು ಸಹಾಯ ಮಾಡ್ತೈತಿ. ಮುಲೇಟಿ ಪೌಡ್ರ್ ಬಗ್ಗೆ, ಮುಲೇಟಿ ಕಡ್ಡಿ ಬಗ್ಗೆ ಅಂತ ಬೇಕಾದಷ್ಟು ಸರ್ತಿ ನಾನು ಹೇಳಿ ಹೇಳಿದ್ದೀನಿ. ಅಲೋವೆರಾ ಜೆಲ್ಲು ಮತ್ತು ಈ ಒಂದು ಕ್ಯಾಸ್ಟ್ರ್ ಆಯಿಲು, ಹರಳೆಣ್ಣೆ, ಇದು ಸಹಿತ ನಮ್ಮ ಸ್ಕಿನ್ನನ್ನು ಟೋನ್ ಮಾಡೋದಕ್ಕೆ, ನಮ್ಮ ಸ್ಕಿನ್ನಲ್ಲಿರುವಂಥ ಕಲೆಗಳನ್ನ ತೆಗೆದು ಹಾಕೋದಕ್ಕೆ ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಈ ಒಂದು ನಾನು ಪ್ರತಿ ಸಲ ಇದು ಮತ್ತೆ ಒಂದು ಸರ್ತಿ ಹೇಳ್ತೀನಿ, hundred percent two hundred percent ಅಲ್ಲ, ತೌಸಂಡ್ ಪರ್ಸೆಂಟು ಇದ್ರ ರಿಸಲ್ಟ್ ನಿಮಗೆ ಬಂದೇ ಬರುತ್ತೆ. ಯಾವುದೇ ರೀತಿ ನೀವು ಅಪನಂಬಿಕೆ ಇಟ್ಕೊಳ್ಳೋದೇನೆ, ನಮಗೆ ಇದಕ್ಕೆ ಒಂದು ಕಾನ್ಫಿಡೆಂಟ್ಲೆ ಈ ಒಂದು ಕ್ರೀಮಿಂದ ಈ ಹಚ್ಚೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಬಂಗ್ ಹೋಗುತ್ತಾ ಅಂತ ಅಂತ ಹೇಳೋಂಥ ನಂಬಿಕೆಯಿಂದ ಈ ಒಂದು ಕ್ರೀಮನ್ನು ಹಚ್ತಾ ಬರ್ರಿ. ಬಹಳ ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುತ್ತಾ ಅಂತ ಅಂತ ಹೇಳೋದು ನಾನು ಹೇಳ್ತೀನಿ. ಇಲ್ಲಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಟ್ರೈ ಮಾಡಿರಿ. ಟ್ರೈ ಮಾಡಿ ಅದ್ರ ರಿಸಲ್ಟ್ ಹೆಂಗೆ ಬಂತು ಅಂತ ಹೇಳೋದು ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಅಂದ್ರೆ ಒಂದೇ ಒಂದು ವಾರದಲ್ಲಿ ಇದು ಕಡಿಮೆ ಆಗ್ತಾ ಆಗ್ತಾ ಬರ್ತೈತೆ. ಅಂದ್ರೆ ನಿಮಗೆ ಪೂರ್ತಿಯಾಗಿ ಕಡಿಮೆ ಆಗುತ್ತೆ ಅಂತ ಹೇಳಂಗಿಲ್ಲ, ಲೈಟ್ ಆಗ್ತಾ ಆಗ್ತಾ ಬರ್ತೈತಿ ಇದು. ಅವಾಗ ನಿಮಗೆ ಗೊತ್ತಾಗುತ್ತಾ ಹೌದು ಇದು ಹೋಗ್ತಾ ಐತಿ ಅಂತ ಅಂತ ಹೇಳೋದು. ಆಮೇಲೆ ಇನ್ನೂ ಒಂದು ನಿಮಗೆ ಇಲ್ಲಿ ಹೇಳ್ತೀನಿ ನಾನು, ಇದು ಹೆಂಗೆ ಹೋಗೋದು ಹೆಂಗೆ ಗೊತ್ತಾಗುತ್ತೆ ಅಂದ್ರೆ ಒಬ್ಬರು ಪೂರ್ತಿ ಬ್ಲ್ಯಾಕ್ ಆಗಿರ್ತೈತಿ. ಬ್ಲ್ಯಾಕ್ ಆಗಿರೋದು ಏನಾಗುತ್ತೆ, ಅದು ಒಡೆದಂಗೆ ಒಡೆದಾಗ ಮಧ್ಯೆ ಮಧ್ಯಕ್ಕೆ ಮಧ್ಯೆ ಮಧ್ಯಕ್ಕೆ ಒಡೆದಂಗೆ ಆಗುತ್ತೆ. ಅಂದ್ರೆ ಬ್ಲ್ಯಾಕ್ ಆಗಿರೋದ್ರಿಂದ ಅಗಲ ಹಾಕತ್ ಆಗ್ತಾ ಹೋಗುತ್ತೆ. ಅವಾಗ ಏನು ಅನಿಸುತ್ತೆ ನಿಮಗೆ, ಇನ್ನೂ ಜಾಸ್ತಿ ಆಗೈತಪ್ಪ ಅನಿಸ್ತೈತೆ ನಿಮಗೆ. ಆದ್ರೆ ಅದು ಜಾಸ್ತಿ ಆಗೋದಲ್ಲ, ಕಡಿಮೆ ಆಗ್ತಾ ಆಗ್ತಾ ಬರ್ತಾ ಇರ್ತೈತೆ ಅದು. ಅಲ್ಲಿ ಮಧ್ಯಕ್ಕೆ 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 ಬೆಳ್ಳಗೆ ಬೆಳ್ಳಗೆ ಹಾಕಿರ್ತೈತಿ, ಆ ಕಡೆ ಈ ಕಡೆ ಎಲ್ಲ ಕಪ್ಪಾಗ್ತಾ ಕಪ್ಪಾಗ್ತಾ ಇರ್ತೈತಿ. ಇನ್ನೂ ಕಪ್ಪನೇ ಇರ್ತೈತೆ ಅದು, ಅದ್ರ ಅಗಲ ಆಗ್ತಾ ಆಗ್ತಾ ಅದಂದ್ರೆ ಒಡೆದಂಗೆ ಒಡೆದಂಗೆ ಆಗ್ತಾ ಆಗ್ತಾ ಹೋಗ್ತದೆ. ಮಧ್ಯೆ ಮಧ್ಯಕ್ಕೆ ಮಧ್ಯೆ ಮಧ್ಯಕ್ಕೆ ಬೆಳ್ಳ ಬೆಳ್ಳಗೆ ಹಾಕಿರ್ತೈತಿ, ಅದು ಅಗಲ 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 ಹಾಕೊಂತ ಹಾಕೊಂತ ಮಧ್ಯಕ್ಕೆಲ್ಲ ಬೆಳ್ಳಗೆ ಹಾಕೊಂತ ಹಾಕೊಂತ ಪೂರ್ತಿಯಾಗಿ ಕ್ಲೀನಾಗಿ ಹೋಗುತ್ತೆ. ಇದನ್ನು ನೀವು ಬೇಕಿದ್ರೆ ಅಬ್ಸರ್ವ್ ಮಾಡ್ಬೋದು. ಖಂಡಿತವಾಗ್ಲೂ ಬಂಗು ಹೋಗೇ ಹೋಗುತ್ತೆ ಅನ್ನೋದಕ್ಕೆ ನಾನು ಕಾನ್ಫಿಡೆಂಟ್ ಕೊಡ್ತೀನಿ.
ಎಷ್ಟು ಸರ್ತಿ ಹೇಳ್ತೀನಿ ಅಂತ ಅಂದೇಳಂದ್ರೆ ಬಂಗ್ ಹೋಗೇ ಹೋಗುತ್ತಾ ಅಂತ ಹೇಳೋದು ಗ್ಯಾರಂಟಿ ಇಟ್ಕೊಂಡಾಗ ಮಾತ್ರ ಅದು ಹೋಗುತ್ತಾ. ನಮ್ಗೆ ಯಾವುದೇ ರೀತಿ ನಂಬಿಕೆ ಇಲ್ದಂಗೆ ಹೋಗಂಗಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ನಾವು ಹಚ್ಚಿದಂದ್ರೆ ಅದು ಖಂಡಿತವಾಗ್ಲೂ ಹೋಗಂಗಿಲ್ಲ. ನಿನ್ನೆ ಒಬ್ಬರು ಕಮೆಂಟ್, ನಿನ್ನೆ ಒಬ್ಬರು ನನ್ನ ಪರ್ಸನಲ್ ನಂಬರಿಗೆ ಮೆಸೇಜ್ ಮಾಡಿದ್ರು, ಏನಪ್ಪ ಅಂತಂದ್ರೆ ಎಷ್ಟು ದಿನಕ್ಕೆ ಹೋಗುತ್ತೆ, ಮತ್ತು ಪ್ರತಿ ಸಲ ನನಗೆ ಹೇಳಿ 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 ಸಾಕಾಗೈತಿ, ಎಷ್ಟು ದಿನಕ್ಕೆ ಹೋಗುತ್ತಾ ಅಂತ ದಯವಿಟ್ಟು ದಯವಿಟ್ಟು ಕೇಳಕ್ಕೆ ಹೋಗ್ಬೇಡ್ರಿ. ಎಷ್ಟು ವರ್ಷದಿಂದ ನಿಮ್ಮ ಸ್ಕಿನ್ ಮೇಲೆ ಅದು ಐತಿ, ಅದು ಎಷ್ಟು ದಿನಕ್ಕೆ ಹೋಗುತ್ತೆ ನೀವು ಒಂದು ಪ್ರಯತ್ನ ಮಾಡ್ದಂಗೆ ನಿಮ್ಗೆ ಅದು ರಿಸಲ್ಟ್ ಕೊಟ್ಕೊತ ಹೋಗುತ್ತೆ. ಇಷ್ಟೇ ದಿನಕ್ಕೆ ಹೋಗುತ್ತೆ ಅಂತ ನಾನು ಹೇಳಕ್ಕೆ ಆಗಂಗಿಲ್ಲ, ನಾನು ಹೇಳೋದು ಇಲ್ಲ. ಅದಕ್ಕೋಸ್ಕರ ದಯವಿಟ್ಟು ಎಷ್ಟು ದಿನಕ್ಕೆ ಹೋಗುತ್ತೆ ಅಂತ ಇನ್ಮೇಲೆ ಕಮೆಂಟು ಹಾಕಕ್ಕೆ ಹೋಗ್ಬೇಡ್ರಿ, ನನ್ನ ಕ್ವಶನ್ನು ಕೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ರೊಟೀನ್ ಹೆಂಗಿರ್ತಿತ್ತು, ನೀವು ತಿನ್ನೋ ಆಹಾರ ಪದಾರ್ಥ ಹೆಂಗಿರ್ತೈತೋ, ನಿಮ್ಮ skincare ಹೆಂಗಿರ್ತೈತೋ ಅದರ ಮೇಲೆ ಅದು ಡಿಪೆಂಡ್ ಆಗಿರ್ತೈತಿ. ಅದಕ್ಕೋಸ್ಕರ ದಿನಗಳ ಲೆಕ್ಕ ದಯವಿಟ್ಟು ನನ್ನ ಕೇಳಕ್ಕೆ ಹೋಗ್ಬೇಡ್ರಿ. ತಿಂಗಳುಗಳು ಬೇಕಿದ್ರೆ ಹೇಳ್ತೀನಿ. ಈ ಒಂದು ಕ್ರೀಮ್ ಬಗ್ಗೆ ಮಾತ್ರ ಒಂದು ವಾರದಲ್ಲಿ ನಿಮ್ಗೆ ರಿಸಲ್ಟ್ ಕಾಣ್ತಾ ಬರ್ತೈತೆ ಅಂತ ಹೇಳ್ತೀನಿ. ಹೋಗುತ್ತಂತ ಹೇಳಂಗಿಲ್ಲ, ಪೂರ್ತಿ ಹೋಗುತ್ತಾ ಅಂತ ಹೇಳಲ್ಲ, ರಿಸಲ್ಟ್ ಸ್ವಲ್ಪ ಸ್ವಲ್ಪ ನಿಮ್ಗೆ ಕಾಣಿಸ್ತೈತೆ ಅಂತ ಅಂತ ಹೇಳಂತ ಹೇಳ್ತೀನಿ ನಾನು. ಇವತ್ತು ನಾನು ಹೇಳಿಕೊಟ್ಟಿರುವಂಥ homeremedy ಜೊತೆ ಜೊತೆಗೆ ನೆಕ್ಸ್ಟ್ ನೀವು ಇಲ್ಲಿ ಆಹಾರವಾಗಿ ಏನು ತೊಗೋಬೇಕು, ಏನು ತೊಗೋಬಾರ್ದು ಅನ್ನೋದನ್ನು, ಏನು ತೊಗೋಬೇಕು ಅಂತ ಅಂತ ಹೇಳಿ ಅಂತ ಹೇಳ್ತೀನಿ ನಾನು. ತೊಗೋಬಾರ್ದು ಅನ್ನೋದನ್ನು ಅನ್ನೋದನ್ನು ಬಿಟ್ಟು ಏನು ತೊಗೋಬೇಕು ನೀವು ಅನ್ನೋದನ್ನು ಹೇಳ್ತೀನಿ. ಇಷ್ಟು ಈ ಒಂದು ಟಿಪ್ಸನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ದ ಅಂತಂದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಈ ಬಂಗು ಅನ್ನೋದು ನಿಜವಾಗ್ಲೂ ಹೋಗುತ್ತೆ ಫ್ರೆಂಡ್ಸ್. ಒಂದು ಸ್ವಲ್ಪ ಕಾನ್ಫಿಡೆಂಟ್ ಇಟ್ಕೋರಿ, ಅದು ಹೋಗೇ ಹೋಗುತ್ತಾ ಅನ್ನೋ ಒಂದು ನಂಬಿಕೆ ಇಟ್ಕೋರಿ. ನಂಬಿಕೆ ಇಟ್ಕೊಂಡು ಈ ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡಿದಾಗ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕ ಸಿಗುತ್ತಾ. ಡಾಕ್ಟ್ರ್ ಹತ್ರ ಹೋಗೋ ಅವಶ್ಯಕತೆ ಇಲ್ಲ, ಜಾಸ್ತಿ ಜಾಸ್ತಿ ದುಡ್ಡು ಕೊಟ್ಟು ಕ್ರೀಮ್ಗಳನ್ನ ತೊಗೊಳೋ ಅವಶ್ಯಕತೆಯೂ ಇಲ್ಲ, ಫಾರ್ಮಸಿಯಲ್ಲಿ ಹೋಗಿ ಆ ಔಷಧಿ ಈ ಔಷಧಿ ಅಂತ ತಂದು ಬಳಸುವಂಥ ಅವಶ್ಯಕತೆಯೂ ಇಲ್ಲ. ಈ ಒಂದು ಒಳ್ಳೊಳ್ಳೆ ಹೋಮ್ ರೆಮಿಡಿಗಳನ್ನ ನಾನು ಹೇಳುವಂಥ ಹೋಮ್ ರೆಮಿಡಿಗಳನ್ನ ನೀವು ಮನೆಯಲ್ಲಿ ನಿಮ್ಮ ಜೀವನದಲ್ಲಿ ನಿಮ್ಮ ದಿನಚರಿಯಲ್ಲಿ ನೀವು ಅಳವಡಿಸ್ಕೊಂಡ್ರೆ ನೀವು ಖಂಡಿತವಾಗ್ಲೂ ನೀವು ಬಂಗ್ ಮುಕ್ತರಾಗ್ತೀರಾ ಅಂತ ಅಂತ ಹೇಳೋದು ನಾನು ಗ್ಯಾರಂಟಿ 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 ಹೇಳ್ತೀನಿ. ಪ್ರತಿನಿತ್ಯ ಈ ಒಂದು ಈ ಒಂದು ಹೋಮ್ ರೆಮಿಡಿನ ನೀವು ಟ್ರೈ ಮಾಡುವಾಗ ಆ ಜ್ಯೂಸನ್ನು ನಾನು ಲಾಸ್ಟ್ ವಿಡಿಯೋ ಒಳಗೆ ಜ್ಯೂಸನ್ನು ನಾನು ಮಾಡಿ ತೋರಿಸಿದೆ. ಆ ರೀತಿ ನೀವು ಜ್ಯೂಸ್ ಆದರೂ ಮಾಡಿಟ್ಕೊಂಡು ಪ್ರತಿದಿನ ನಮ್ಮ ಒಂದು ನಾವು ಪ್ರತಿದಿನ ಒಂದು ಬೆಟ್ಟದ ನೆಲ್ಲಿಕಾಯಿ ನಮ್ಮ ಒಂದು ದೇಹನ ಸೇರ್ಕೋಬೇಕು. ಯಾವುದಾದ್ರೂ ರೀತಿ ನೀವು ಜ್ಯೂಸ್ ಆದರೂ ಮಾಡ್ಕೊಂಡು ಕುಡೀರಿ, ಇಲ್ಲ ಅಂತಂದ್ರೆ ಒಂದು ಬೆಟ್ಟದ ನೆಲ್ಲಿಕಾಯಿನ ಈಗ ಕಟ್ ಮಾಡಿ ಬೇಕಾದಷ್ಟು ಗಾಳಿಗೆ ನಾವು ಹೊರಗಿಟ್ವಿ ಅಂತ ಅಂದ್ರೆ ಚೆನ್ನಾಗಿ ಒಣಗ್ತಾವೆ. ಒಂದು ಸ್ವಲ್ಪ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಉದುರಿಸಿ, ಹೆಚ್ಚಿ ಉಪ್ಪು ಉದುರಿಸಿ ಇಟ್ಬಿಟ್ರೆ ನಾವು ಚೆನ್ನಾಗಿ ಒಣಗ್ತಾವೆ, ಅವನ್ನ ನಾವು ತಿನ್ಬೋದು. ಇಲ್ಲ ಅಂತ ಅಂದ್ರೆ ಈಗ ನಾವು ಹಾಗೇನಾದ್ರೂ ನಾವು ಕಡ್ಕೊಂಡು ಕಡ್ಕೊಂಡು ತಿನ್ಬೋದು. ಆಮೇಲೆ ಇದು ಪೌಡ್ರ್ ಮಾಡಿ ಇಟ್ಕೊಂಡೆ ನಾನು, ಏನು ಜ್ಯೂಸ್ ಮಾಡಿ ಆದಮೇಲೆ ಅದೇನು ಬರುತ್ತಲ್ಲ ಆ ಪೌಡ್ರನ್ನ ಪ್ರತಿದಿನ ಒಂದು ಒಂದು ಚಮಚ ನೀವು ಬಾಯಿಗೆ ಹಾಕ್ಕೋಬೋದು. ಇಲ್ಲ ಅಂತ ಅದನ್ನ ತುರಿದು ಒಣಗಿಸಿಟ್ಕೊಂಡ್ರು ಸಹಿತ ನೀವು ಅದನ್ನು ಅವಾಗ ಅವಾಗ ತಿಂತಾ ಇರ್ಬೋದು. ದಯವಿಟ್ಟು ಇವು ಯಾವುದಾದ್ರೂ ಒಂದು ರೀತಿಯಾಗಿ ಮಾಡಿಕೊಂಡು ಪ್ರತಿದಿನ ಒಂದು ನೆಲ್ಲಿಕಾಯಿನ ನೀವು ಬೆಟ್ಟದ ನೆಲ್ಲಿಕಾಯಿನ ನೀವು ತಿಂತಾ ಬರಬೇಕು, ಫಸ್ಟ್ ಸ್ಟೆಪ್ಪು. ಆಮೇಲೆ ಆರೆಂಜ್ ತಿನ್ನಿರಿ, ಆರೆಂಜ್ ಜ್ಯೂಸ್ ಆದರೂ ಆಗಲಿ, ಆರೆಂಜ್ ಆಗಲಾದರೂ ಆಗಲಿ, ಒಳ್ಳೆ ಈ ಬೀಟ್ರೂಟು ಬೀಟ್ರೂಟನ್ನು ತಿನ್ನಿರಿ, ಕ್ಯಾರೆಟ್ ತಿನ್ನಿರಿ. ಪ್ರತಿದಿನ ಏನಾದರೂ ಮಾಡಿ ಒಂದೊಂದು ನಿಮ್ಮ ಒಂದು ಊಟದಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಈ ರೀತಿಯಾಗಿ ಅಳವಡಿಸ್ಕೊರಿ. ಆಮೇಲೆ ಪ್ರತಿದಿನ ನೀರು ಕುಡೀರಿ, ಜಾಸ್ತಿ ಜಾಸ್ತಿ ನೀರು ಕುಡೀರಿ. ಆಮೇಲೆ ಈ ಒಂದು ಫೇಸ್ ಪ್ಯಾಕನ್ನು ಯಾವ ರೀತಿ ಯಾವಾಗ ಹಚ್ಚಬೇಕಪ್ಪ ಅಂತಂದ್ರೆ ಪ್ರತಿ ದಿನಾನೂ ನೀವು ಇದನ್ನ ತಪ್ಪದೇನೆ ಈ ಒಂದು ಕ್ರೀಮನ್ನು ಮಾಡಿಟ್ಕೊಂಡು ಪ್ರತಿದಿನ ರಾತ್ರಿ ಮಲಗುವಾಗ ಹಚ್ಚಿ ಮಲ್ಕೊಂಡು ಬೆಳಗ್ಗೆ ಎದ್ದು ನೀವು ಮುಖನ ವಾಶ್ ಮಾಡ್ಕೊರಿ. ಈ ಮುಲೇಟಿ ಪೌಡ್ರು ಮೊಸರಿಂದ ವಾಶ್ ಮಾಡ್ಕೊಂಡ್ರಂತೂ ಇನ್ನೂ ಒಳ್ಳೆಯದು.
ಒಂದು ವಾರದಲ್ಲೇ ನಿಮಗೆ ಪಕ್ಕ ಹೇಳ್ತೀನಿ ನಾನು, ಒಂದು ವಾರದಲ್ಲೇ ಇದು ರಿಸಲ್ಟ್ ಸಿಗುತ್ತೆ. ನಾನು ಹೇಳ್ತಿರ್ತೇನೆ ಒಂದು ವಾರಕ್ಕೆ ಹೋಗುತ್ತೆ, ಎರಡು ವಾರಕ್ಕೆ ಹೋಗುತ್ತೆ ಅಂತ ನಾ ಎಲ್ಲೂ ಹೇಳಂಗಿಲ್ಲ ಅಂತ ಹೇಳಿದ್ದು, ಇಲ್ಲೂ ಸಹಿತ ಹೇಳಂಗಿಲ್ಲ ನಾನು. ಪ್ರತಿ ಒಂದು ವಾರಕ್ಕೆ ಹೋಗುತ್ತಾ ಅಂತ ಅಂತ ಹೇಳಂಗಿಲ್ಲ. ಅದ್ರ ರಿಸಲ್ಟ್ ಸಾವಕಾಶವಾಗಿ ಅದ್ರ ರಿಸಲ್ಟ್ ನಿಮಗೆ ಕಾಣ್ತಾ ಬರ್ತೈತಿ. ನೀವು ಅದನ್ನ ಹಚ್ಕೊಂಡು ಹಚ್ಕೊಂಡು ಬಂದಾಗ ನಿಮಗೆ ಎಲ್ಲೆಲ್ಲಿ ಬಂಗೈತು, ಆಮೇಲೆ ಎಲ್ಲೆಲ್ಲ ನೆರಿಗೆಗಳಿರ್ತಾವೆ ಅಲ್ಲಿ ಹಚ್ಕೋರಿ, ಇಲ್ಲಿ ಹಚ್ಕೋರಿ. ನೀವು ಮುಖ ಮುಖ ಪೂರ್ತಿ ಹಚ್ಕೊತೀನಿ ಅಂದ್ರೆ ಮುಖ ಪೂರ್ತಿನೂ ಹಚ್ಕೋಬೋದು. ಇಲ್ಲ ನಾವು ಬಂಗಿಗೋಸ್ ಬಂಗಿಗೋಸ್ಕರನೇ ಕ್ರೀಮ್ ರೆಡಿ ಮಾಡ್ಕೊಂಡಿವಪ್ಪ, ಬರೀ ಬಂಗಿಗಷ್ಟೇ ಹಚ್ಕೊತೀವಿ ನಾವು ಅಂತ ಅಂದ್ರೂ ಹಚ್ಕೋಬೋದು. ಅಲ್ಲೆಲ್ಲಿ ನೆರಿಗೆಗಳಿರ್ತಾವಲ್ಲ, ನೀವು ಅಲ್ಲಿನೂ ಇದನ್ನ ಟ್ರೈ ಮಾಡ್ಬೋದು. ಈ ಒಂದು ಕ್ರೀಮು ನಿಮ್ಗೆ ಏನೆಲ್ಲ ಮಾಡುತ್ತಪ್ಪ ಅಂದ್ರೆ ನಿಮ್ಗೆ ಸ್ಕಿನ್ನು ಅಪ್ಲಿಫ್ಟ್ ಮಾಡೋಕೆ ಸಹಾಯ ಮಾಡ್ತೈತಿ, ಆಮೇಲೆ ನಿಮ್ಮ ಸ್ಕಿನ್ನನ್ನು ಟೈಟ್ ಮಾಡ್ತೈತಿ, ಆಮೇಲೆ ಮುಖದ ಮೇಲಿರುವಂಥ ಕಪ್ಪು ಕಲೆ ಬಂಗು ಎಲ್ಲನೂ ಹೋಗ್ಲಾಡ್ಸೋಕೆ ಈ ಒಂದು ಕ್ರೀಮು ಸಹಾಯ ಮಾಡ್ತೈತಿ. ಇಷ್ಟೆಲ್ಲ ಈ ಒಂದು ಕ್ರೀಮ್ ನಮಗೆ ಹೆಲ್ ಸ್ಕಿನ್ನಿಗೆ ಸಹಾಯ ಮಾಡ್ತೈತಿ ಅಂತ ಅಂದರೆ ಯಾಕೆ ನಾವು ಈ ಒಂದು ಕ್ರೀಮನ್ನು ರೆಡಿ ಮಾಡಿಕೊಂಡು ಮನ್ಯಾಗ ಟ್ರೈ ಮಾಡಬಾರ್ದು? ಮಾಡಿ ಫ್ರೆಂಡ್ಸ್, ಭಾಳನೇ ಚೆನ್ನಾಗಿರುವಂಥ ಒಂದು ಹೋಮ್ ರೆಮಿಡಿ ಇವತ್ತಿನದಂತೂ ನಾನು ಹೇಳ್ತೀನಿ. ಪ್ರತಿಯೊಬ್ಬರು ಈ ಒಂದು ಹೋಮ್ ರೆಮಿಡಿನ ತಪ್ಪದೇನೆ ಎಲ್ಲರೂ ಮಾಡ್ಕೊರಿ, ಮಾಡಿಕೊಂಡು ಪ್ರತಿದಿನ ಯೂಸ್ ಮಾಡಿರಿ. ಇದ್ರ ರಿಸಲ್ಟ್ ಏನು ಅಂತ ಹೇಳಂದು ನೀವು ಹೇಳ್ತೀರಿ. ಅದನ್ನು ನಾನು ಹೇಳಿದ ರೀತಿ ಇದನ್ನು ನೀವು ಆಹಾರವಾಗಿ ಏನೆಲ್ಲ ತೊಗೋಬೇಕು, ನೆಲ್ಲಿಕಾಯಿ, ಆರೆಂಜು, ಬದನೆಕಾಯಿನೂ ತಿನ್ನಬೇಕು, ಬದನೆಕಾಯಿ, ಆಮೇಲೆ ಈ ಒಂದು ಬೀಟ್ರೂಟು, ಕ್ಯಾರೆಟು ಸ್ಕಿನ್ ಮೇಲೆ ಹಚ್ಕೊಳಕ್ಕೆ ಈ ಹೋಮ್ ರೆಮಿಡಿ ಟ್ರೈ ಮಾಡಿರಿ. ಆಹಾರವಾಗಿ ತೊಗೊಳೋದಕ್ಕೆ ಈ ಒಂದು ಎಲ್ಲನೂ ಪ್ರತಿದಿನ ಒಂದು ಸ್ವಲ್ಪ ನೀವು ಇದನ್ನ ತೊಗೊಳ್ತಾ ಬಂದಿರಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಮತ್ತೂ ಒಂದು ಸರ್ತಿ ಹೇಳ್ತೀನಿ, ತೌಸಂಡ್ ಪರ್ಸೆಂಟ್ ರಿಸಲ್ಟು ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ. ಎಲ್ಲರೂ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಹೋಮ್ ರೆಮಿಡಿನ ಟ್ರೈ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ನಿಮಗೇನಾದರೂ ಡೌಟ್ಸ್ ಇದ್ರೆ ಕೇಳ್ರಿ, ಅದನ್ನು ನಾನು ನಿಮ್ಗೆ ಅಲ್ಲಿ ಹೇಳ್ಕೊಡ್ತೀನಿ. ಆಮೇಲೆ ಒಬ್ಬರು ಇಸುಬಿಗೋಸ್ಕರ ಸೋಪನ್ನು ಮಾಡಿ ತೋರಿಸ್ತೀರಾ ಅಂತ ಅಂತ ಹೇಳಂದು ಅಂದಿದ್ದಾರೆ. ಅದನ್ನು ನಾನು ಬಗ್ಗೆ ಸೋಪ್ ಮಾಡೋದಾದ್ರೆ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಅಂತ ಹೇಳಿ ಅಂತ ಹೇಳ್ತೀನಿ. ಈವರೆಗೂ ಎಲ್ಲರಿಗೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಅಂತ ಲೈಕ್ ಮಾಡಿರಿ. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.